ನಾಗರಹಾವುಗಳು ಇಲಿ, ಕೋಳಿ, ಮೊಟ್ಟೆ ಸೇರಿದಂತೆ ಕೆಲವೊಮ್ಮೆ ಹಾವುಗಳನ್ನು ನುಂಗಿರುವ ಉದಾಹರಣೆ ಆಗಾಗ ಸಿಗುತ್ತದೆ. ಆದರೆ ನಾಗರಹಾವನ್ನು ತನ್ನ ಆಹಾರ ಎಂದು ಭಾವಿಸಿ 1 ಅಡಿ 2 ಇಂಚು ಉದ್ದದ ಚಾಕು ನುಂಗಿದ ಅಪರೂಪದ ಘಟನೆ ಕುಮಟಾ ತಾಲೂಕಿನಲ್ಲಿ ನಡೆದಿದೆ. ಚಾಕುವನ್ನು ನುಂಗಿದ ಬಳಿಕ ಅದು ಜೀರ್ಣವಾಗದೆ ಹೊರಕ್ಕೂ ಹಾಕಲಾಗದೆ ವಿಲವಿಲ ಒದ್ದಾಡಿದ ಹಾವನ್ನು ಉರಗತಜ್ಞ ಪವನ್ ನಾಯ್ಕ್ ಬಂದು ರಕ್ಷಣೆ ಮಾಡಿರುವ ವಿಶೇಷ ವರದಿ ಇಲ್ಲಿದೆ ನೋಡಿ. ಕುಮಟಾ ತಾಲೂಕಿನ ಹೆಗಡೆ ಗ್ರಾಮದ ಗೋವಿಂದ ನಾಯ್ಕ್ ಅವರ ಅಡುಗೆ ಮನೆಯಲ್ಲಿ ಗೋಡೆಯ ಮೇಲಿಟ್ಟಿದ್ದ ಚಾಕುವೊಂದು ಹೇಗೋ ಗೋಡೆಯ ಹೊರಗಡೆ ಬಿದ್ದಿದೆ. ಅಲ್ಲಿ ನಾಗರಹಾವೊಂದು ಓಡಾಡುತ್ತಿರುವುದರಿಂದ ಮನೆಯವರು ಹೊರ ಹೋಗಿ ಚಾಕು ಹೆಕ್ಕಿ ತರಲು ಹೆದರಿದ್ದಾರೆ. ಆದರೆ ಕೆಲ ಹೊತ್ತಲ್ಲೇ ಆ ಚಾಕು ಕಣ್ಮರೆಯಾಗಿದೆ. ಅಲ್ಲೇ ಇದ್ದ ಹಾವು ಕೂಡ ಏನೋ ತಿಂದು ವಿಶ್ರಾಂತ ಸ್ಥಿತಿಯಲ್ಲಿದ್ದುದು ಕಂಡುಬಂದಿದೆ. ಆ ಚಾಕುವನ್ನು ಈ ಹಾವೇ ನುಂಗಿರಬಹುದು ಎಂದು ಅನುಮಾನಿಸಿ ತಕ್ಷಣ ಉರಗ ತಜ್ಞ ಪವನ್ ನಾಯ್ಕ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ಪವನ್ ನಾಯ್ಕ್ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಹಾವು ಚಾಕು ನುಂಗಿರುವುದು ದೃಢವಾಗಿದೆ. ಆ ಚಾಕುವಿನ ತುದಿ ಹಾವಿನ ಎದೆ ಹತ್ತಿರ ಸಿಲುಕಿದ್ದು ಅದನ್ನು ಹೊರಹಾಕಲು ಹಾವು ಒದ್ದಾಡುತ್ತಿರುವುದು ಕಂಡುಬಂದಿದೆ. ಹೇಗಾದರೂ ಮಾಡಿ ಚಾಕುವನ್ನು ಹಾವಿನ ದೇಹದಿಂದ ಹೊರತೆಗೆಯಬೇಕು, ಇಲ್ಲದಿದ್ದರೆ ಹಾವು ಸಾವನ್ನ ಅಪ್ಪುತ್ತದೆ ಎಂಬುದನ್ನು ಅರಿತ ಪವನ್ ನಾಯ್ಕ್ ಅವರು ಆ ನಾಗರಹಾವನ್ನು ಹಿಡಿದುಕೊಂಡು ಹತ್ತಿರದ ಪಶು ಆಸ್ಪತ್ರೆಯ ಸಹಾಯಕ ಅದ್ವೈತ್ ಭಟ್ ಅವರ ಮನೆಗೆ ಹೋಗಿದ್ದಾರೆ. ಅಲ್ಲಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚಿನ ಸಮಯ ಕಾರ್ಯಾಚರಣೆ ನಡೆಸಿ ಕೊನೆಗೂ ಚಾಕುವನ್ನು ನಾಗರಹಾವಿನ ಹೊಟ್ಟೆಯಿಂದ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೊರತೆಗೆದ ಚಾಕು 1 ಅಡಿ 2 ಇಂಚು ಉದ್ದವಿದೆ. ನಂತರ ಆ ಹಾವನ್ನು ಸುರಕ್ಷಿತ ಸ್ಥಳದಲ್ಲಿ ಬಿಟ್ಟು ಬಂದಿದ್ದಾರೆ.